ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಿಮ್ಮೆಲ್ಲರ ಜೊತೆ ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ ವ್ಲಾಗ್. ನೀವು ನೋಡ್ತಿರ್ಬೋದು, ಈಗ ತಾನೇ ಫ್ರೆಶ್ ಅಪ್ ಆಗಿ ಬಂದು ಕುತ್ಕೊಂಡಿದ್ದೀನಿ. ಅಥರ್ವ ಬರ್ತಾನೆ, ಒನ್ ತರ್ಟಿ ಆಯ್ತಲ್ಲ ಸ್ಕೂಲಿಂದ ಬರ್ತಾನೆ ಅಂತ ಹೊರಗಡೆ ನೋಡ್ತಾ ಇದ್ದೆ. ಬಟ್ ಇವತ್ತು ಅವನಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ. ಇವತ್ತಿಂದ ಆಗಸ್ಟ್ ಫಿಫ್ಟೀನ್ತ್ಗೆ ಇಂಡಿಪೆಂಡೆನ್ಸ್ ಡೇಗೆ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಪ್ರಾಕ್ಟೀಸ್ನ ಮಾಡಿಸ್ತಿದ್ದಾರೆ. ಅದಕ್ಕೆ ಒನ್ ಅವರ್ ಜಾಸ್ತಿ ಕ್ಲಾಸ್ ಇರುತ್ತೆ ಅವನಿಗೆ practice time, one thirty to two thirty ಅಂತ ಅಂದ್ಬಿಟ್ಟು ಮೆಸೇಜ್ ಹಾಕಿದ್ರು. ಮರ್ತೇ ಹೋಗಿತ್ತು ನನಗೆ, ಈಗ ನೆನೆಸ್ಕೊಂಡು ಎಲ್ಲಿ ಬರಲೇ ಇಲ್ವಲ್ಲ ಅಂತ ಅಂದ್ಕೊಂಡು. ಇನ್ನೂ ಊಟ ಮಾಡಬೇಕು ಈಗ. ಸಾಂಬಾರು, ಉಪ್ಸಾರು, ಅಮ್ಮ ಉಪ್ಸಾರು ಮಾಡಿದ್ದಾರೆ, ಜೊತೆಗೆ ಬಜ್ಜಿನೂ ಮಾಡಿದ್ದಾರೆ. ಏನಿವತ್ತು ಬಜ್ಜಿ ಮಾಡಿದ್ಯಾ?
ಸುಮ್ಮನೆ ಮಾಡದೆ ಇತ್ತು ಹಸಿಟ್ಟು.
ಹ್ಞೂ ಸೊ ಬಜ್ಜಿ ಮಾಡಿದ್ದಾರೆ.
ಇಲ್ಲ, ಮಾಡಿಲ್ಲ.
ಅವಳ ಫೋನೇ ಕನೆಕ್ಟ್ ಆಗಲಿಲ್ಲ. ಸೊ ನಮ್ಮ ಅಕ್ಕ ಭಾವನೂ ಬರ್ತೀನಿ ಅಂತ ಅಂದ್ರಂತೆ.
ಊಟಕ್ಕೆ ಬರ್ತಾನೆ ಇಲ್ಲ ನೋಡು, ಫೋನ್ ಮಾಡು.
ಅವಳದು ಮದುವೆ ವಿಡಿಯೋ ಕ್ಯಾಸೆಟ್ ತುಂಬ ಏನು ಹದಿನೆಂಟು ವರ್ಷದ ಹಿಂದಿಂದು, ಅದೆಲ್ಲ ನೋಡೋಣ ಒಟ್ಟಿಗೆ ಕುತ್ಕೊಂಡು. ಪೆನ್ ಡ್ರೈವ್ ಹಾಕ್ಸ್ಕೊಂಡಿದ್ದಾಳಂತೆ, ತಗೊಂಡ್ ಬಾ ಅಂತ ಹೇಳಿದ್ದೆ. ಅದೇನು ಮಾಡ್ತಾಳೋ ಗೊತ್ತಿಲ್ಲ. ಬರ್ತೀನಿ ಅಂದ್ಲು, ಮತ್ತೆ ಏನೋ ಅರ್ಜೆಂಟ್ ಕೆಲಸ ಬಂತು, ಹೋಗ್ಬೇಕು, ಮುಗಿಸ್ಕೊಂಡು ಬರ್ತೀನಿ ಅಂತಂತೆ. ಅವರು ಬರ್ತಾರೆ, ನೋಡಬೇಕು. ಅದರಲ್ಲಿ ಅಂದರೆ ನಾವೆಲ್ಲ ಎಷ್ಟು ಚಿಕ್ಕವರು ಅಂತ ಅಂದರೆ, ಈಗ ನಾನೊಂದು ಫಿಫ್ತ್ ಸ್ಟ್ಯಾಂಡರ್ಡ್ ಏನೋ ಅಷ್ಟೇ. ಒಂಥರ ಈಗ ಅದು ನೋಡೋದಕ್ಕೆ ಖುಷಿ ಆಗುತ್ತೆ. ಅದೇನು ತರ್ತಾಳೋ ಇಲ್ಲ ಮರ್ತೋಗ್ತಾಳೋ ಏನು ಕತೆನೋ ಗೊತ್ತಿಲ್ಲ. ಇವತ್ತು ಸ್ವಲ್ಪ ಬೆಳಿಗ್ಗೆಯಿಂದ ಮಳೆ ಬಂದಿಲ್ಲ, ಆದರೆ ಇವಾಗ ಬರೋ ಎಲ್ಲ ಲಕ್ಷಣಗಳು ಇವನು ಇದೆ. ಮಳೆ ಬರೋ ಥರನೇ ಆಗಿದೆ. ಈಗ ಬೆಳಿಗ್ಗೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಹೊಸ ಮನೆ ಹತ್ರ. ನಾನಂತೂ ಚೆನ್ನಾಗಿ ನಿದ್ರೆ ಮಾಡಿದೆ ಬೆಳಿಗ್ಗೆಯಿಂದ. ಯಾಕೋ ಇವತ್ತು ಸಿಕ್ಕಾಪಟ್ಟೆ ನಿದ್ರೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ಅಥರ್ವನ್ನೆಲ್ಲ ಸ್ಕೂಲಿಗೆ ಕಳಿಸಿ ಮಲ್ಕೊಂಡವಳು. ಈಗ ಟ್ವೆಲ್ ತರ್ಟಿಲಿ ಎದ್ದೆ ನಾನು. ಟ್ವೆಲ್ ತರ್ಟಿಲಿ ಎದ್ದು ಫ್ರೆಶ್ ಅಪ್ ಆಗಿ ಕ್ಯಾಮ್ರಾ ಮುಂದೆ ಬರೋಷ್ಟ್ರಲ್ಲಿ ಒನ್ ತರ್ಟಿ ಆಯಿತು. ಸೊ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು, ಇವತ್ತು ಕಡೆ ಆಷಾಢ ಶುಕ್ರವಾರ ಅಲ್ವಾ, ಸಂಜೆ ನೋಡಿ ಮಳೆ ಶುರು ಆಯಿತು. ನಾನು ಹೇಗೆ ಹೇಳಿದ್ನೋ ಹಾಗೆ ಮಳೆ ಶುರು ಆಯಿತು. ಇವಾಗ ಶುರು ಆಯಿತು. ಬೆಳಿಗ್ಗೆಯಿಂದ ಇವತ್ತು ಮಳೆ ಇರಲಿಲ್ಲ, ಸ್ವಲ್ಪ ಬಿಸಿಲಿತ್ತು, ಚೆನ್ನಾಗೇ ಬಿಸಿಲಿತ್ತು. ಈಗ ಶುರು ಆಯಿತು. ಇನ್ನೊಂದು ಟೂ ತ್ರೀ ಡೇಸ್ ಹೀಗೆ ಅಂತಲೇ ಹೇಳ್ತಾಯಿದ್ರು. ಆಮೇಲೆ ಇವತ್ತು ಚೆಕಪ್ಪಿಗೆ ಹೋಗಬೇಕು. ಒನ್ ಮಂತ್ ಆಯಿತು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಇವತ್ತು ಕರೆಕ್ಟಾಗಿ ಹೇಳಿದರು ಇವತ್ತಿಗೆ ಬನ್ನಿ ಅಂತ. ನಮ್ಮ ಅಥರ್ವನ್ನು ಕರ್ಕೊಂಡು ಹೋಗ್ಬೇಕು. ಕೆಮ್ತಾ ಇದ್ನಲ್ಲ, ಚೆನ್ನಾಗಿ ಕೆಮ್ಮಾಗ್ಬಿಟ್ಟಿದೆ. ಎಷ್ಟೇ ಹೇಳಿದ್ರು ಕೇಳಲ್ಲ, ಹಠ ಹಠ. ಅಪ್ಪ ನಾವು ಕನ್ವಿನ್ಸ್ ಆಗದೆ ಬೇರೆ ಮಕ್ಕಳನ್ನ ನೋಡಿದ್ರೆ ಏನು ಮಕ್ಳಿಗೆ ಹೇಳೋದಕ್ಕಾಗಲ್ವಾ ಅಂತ ಅನಿಸುತ್ತೆ. ಬಟ್ ಮಕ್ಕಳು ನಾವು ಅನ್ಭವಿಸ್ದಾಗ್ಲೇ ಗೊತ್ತಾಗೋದು ಎಷ್ಟು ಹಠ ಮಾಡ್ತಾರೆ, ನಾವು ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಂತ. ಕೆಮ್ಮು ಮಾಡ್ಕೊಂಡಿದ್ದಾನೆ, ಚೆನ್ನಾಗಿ ಕೆಮ್ತಾ ಇದ್ದ ಪಾಪ. ಅವ್ನ ಮೈ ಸ್ವಲ್ಪ ಬಿಸಿ ಇತ್ತು. ಬೆಳಿಗ್ಗೆ ಸಿರಪ್ ಎಲ್ಲ ಹಾಕಿ ಕಳಿಸಿದ್ದೀನಿ. ಆದರೂ ಅದೇನೋ ಡ್ಯಾನ್ಸ್ ಪ್ರಾಕ್ಟೀಸ್ ಬೇರೆ ಆಯಿತು, ಎಲ್ಲಿ ಟಯರ್ಡ್ ಆಗಿರ್ತಾನೋ ಏನು ಕತೆನೋ. ಈವ್ನಿಂಗ್ ಅದಕ್ಕೆ ಒಟ್ಟಿಗೆನೆ ಡಾಕ್ಟರ್ ಕೃಷ್ಣಕುಮಾರ್ ಮತ್ತು ನಿರ್ಮಲಾ ಮೇಡಮ್ ಇಬ್ರು ಇಬ್ಬರು ತೋರಿಸ್ಕೊಂಡಂಗೆ ಆಗುತ್ತೆ. ಮಂತ್ಲಿ ಒಂದ್ಸಲ ಏನಾದರೂ ಒಂದು ಹುಷಾರು ತಪ್ಪಿರ್ತಾನೆ ಅವನು. ಇಲ್ಲ ಕೆಮ್ಮಾಗೋದು, ಇಲ್ಲ ಸ್ವಲ್ಪ ಕಾನ್ಸ್ಟಿಪೇಷನ್ ಆಗ್ಬಿಡೋದು. ನಮ್ಮ ಹತ್ರ ಒಂದು ಈ ಚಳಿಗಾಲ ಬಂದರೆ ನೋಡಿ ಮಕ್ಕಳಿಗೆ ಅದು ಸಾಮಾನ್ಯವಾಗಿ ಸಮಸ್ಯೆ. ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ನಾವೇ ದೊಡ್ಡವರಾಗಿ ನೀರು ಕುಡಿಬೇಕು ಅಂತ ಅನ್ಸಲ್ಲ, ಇನ್ನು ಮಕ್ಳಿಗೆ ಅರ್ಥ ಆಗುತ್ತಾ? ಚೆನ್ನಾಗಿ ನೀರು ಕುಡಿಯಲ್ಲ, ಕಾನ್ಸ್ಟಿಪೇಷನ್ ಆಗುತ್ತೆ. ಪಾಪ ಎಷ್ಟು ಕಷ್ಟ ಅಲ್ವಾ ಅದು. ಅವನಿಗೆ ಹೇಳ್ತಾನೇ ಇರ್ತೀನಿ ನೀರು ಕುಡಿ ಮಗ್ನೆ, ನೀರು ಕುಡಿ ಮಗ್ನೆ ಅಂತ, ಕೇಳಲ್ಲ, ಹಠ. ಸೊ ಇನ್ನು ಫ್ರೂಟ್ಸ್ ಎಲ್ಲ ತಿನ್ಸಿದ್ರೆ ಕೆಮ್ಮು. ಫ್ರೂಟ್ಸ್ ವೆಜಿಟೇಬಲ್ಸ್ ತಿನ್ನಿಸಿ ಅಂತಾರೆ, ವೆಜಿಟೇಬಲ್ಸ್ ತಿನ್ನಿಸ್ಬೋದು, ಫ್ರೂಟ್ಸ್ ತಿನ್ಸೋದಕ್ಕೆ ಈ ವೆದರಲ್ಲಿ ಸ್ವಲ್ಪ ಕಷ್ಟ. ಆದರೂ ನಾನು ತೀರಾ ಶೀತ ಆಗದೆ ಇರೋವಂಥ ಫ್ರೂಟ್ಸ್ನ ಸೆಲೆಕ್ಟ್ ಮಾಡಿ ಅವನಿಗೆ ಆದಷ್ಟು ಕೊಡ್ತೀನಿ. ಕೆಮ್ಮೆ ಆಗ್ಬಿಟ್ಟಿದೆ ನೋಡಿ ಅವನಿಗೆ, ಈಗ ಕರ್ಕೊಂಡು ಹೋಗ್ಬೇಕು ಅವನಿಗೂ ತೋರಿಸಿ, ನಾನು ತೋರಿಸ್ಕೊಂಡು ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಕಡಿಮೆ ಖಾಲಿಯಾಗಿದೆ, ಆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಬರೋದು ಇದೆ. ಬೇರೆ ಯಾವುದಾದ್ರೂ ಟ್ಯಾಬ್ಲೆಟ್ ಕೊಡ್ತಾರಾ ಅಥವಾ ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾರೆ ಏನೋ ಗೊತ್ತಿಲ್ಲ. ಸೊ ಅದಕ್ಕೇ ಒಂದು five o'clock five thirty ಅಷ್ಟರಲ್ಲಿ ಡಾಕ್ಟ್ರ್ ಬರ್ತಾರೆ ಅಲ್ಲಿ, ಪೀಡಿಯಾಟ್ರಿಷನ್ ಡಾಕ್ಟರ್ ಕೃಷ್ಣ ಕುಮಾರ್ ಅಂತ. ಅವ್ನು ಹುಟ್ಟಿದಾಗ್ಲಿಂದ ನಾವು ಅವ್ರ ಹತ್ರನೇ ತೋರಿಸಿದ್ರು, ಅವ್ನು ಚೆನ್ನಾಗಿ ಅಡ್ಜಸ್ಟ್ ಆಗಿದೆ, ಅಲ್ಲಿಗೆ ತೋರಿಸ್ದೆ. ನಾನು ನಿರ್ಮಲಾ ಮೇಡಮ್ ಹತ್ರ ತೋರಿಸ್ಬೇಕು. ಇನ್ನು ಎಷ್ಟು ತಿಂಗಳಾಗಿದೆ ಅಂತ ಕೇಳ್ತಾ ಇದ್ರಿ. ಈಗ ನನಗೆ ನನ್ನ ಸ್ಕ್ಯಾನ್ ರಿಪೋರ್ಟ್ ಪ್ರಕಾರ ನನಗೀಗ four and half months, in two weeks ಹೋದರೆ ಫೈವ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಫೈವ್ ಮಂತ್ಸಿಗೆ ಒಂದು ಸ್ಕ್ಯಾನ್ ಇರುತ್ತೆ, ಆ ಸ್ಕ್ಯಾನ್ ಕೂಡ ಹೇಳ್ತಾರೆ ಯಾವ ಯಾವತ್ತು ಮಾಡಿಸ್ಬೇಕು ಏನು ಅಂತ. ಅದೋಗಿ ನೆಕ್ಸ್ಟ್ ಸ್ಕ್ಯಾನ್ ಮಾಡಿಸ್ಕೋಬೇಕಾಗುತ್ತೆ. ಇವತ್ತು ಜಸ್ಟ್ ಚೆಕಪ್ ಇರುತ್ತೆ ಅಷ್ಟೇ, ಚೆಕಪ್ಗೆ ಹೋಗಿ ಬರ್ತೀನಿ.
ನಮ್ಮಮ್ಮ ಊಟ ಬಡಿಸ್ಕೊಟ್ರು. ಉಪ್ಸಾರು, ಬೇಳೆ ಉಪ್ಸಾರು ತುಂಬಾ ಚೆನ್ನಾಗಿರುತ್ತೆ. ಅಥರ್ವನು ಅಷ್ಟೇ ತುಂಬ ಇಷ್ಟಪಟ್ಟು ಊಟ ಮಾಡ್ತಾನೆ. ಖಾರದ ಸಾಂಬಾರಾದರೆ ಅವನು ಅಷ್ಟೊಂದು ಲೈಕ್ ಮಾಡಲ್ಲ. ಬೇಳೆ ಉಪ್ಸಾರು ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದ್ರ ಜೊತೆಗೆ ನಾವು ಅವಾಗವಾಗ ಅಂದರೆ ನಾನ್ ವೆಜ್ ಮಾಡೋ ದಿನ ಏನು ಮಾಡ್ಕೊತೀವಿ ಅಂತಂದರೆ, ಉಪ್ಸಾರು ಲೈಟಾಗಿರುತ್ತಲ್ವ, ಆವಾಗ ನಾವು ಚಿಕನ್ ಕಬಾಬ್ ಮಾಡಿಕೊಂಡ್ರೆ ಏನೋ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಇವತ್ತು ಬಜ್ಜಿ ಮಾಡಿದ್ದಾರೆ, ಈಗ ಬಿಸಿ ಬಿಸಿ ಊಟ ಮಾಡಬೇಕು. ಆ್ಯಂಡ್ ಈಗ ನಾವೆಲ್ಲರೂ ಊಟ ಮಾಡಿ ರಿಜಿಸ್ಟ್ರ್ ಆಫೀಸ್ ಹತ್ರ ಹೋಗ್ತಾ ಇದ್ದೀವಿ. ಅವತ್ತು ಹೌದು, ಇವತ್ತೊಂದು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಇದೆ. ಸೊ ಅಲ್ಲಿಗೆ ಅಂತ ಹೋಗ್ತಾ ಇದ್ದೀವಿ. ಮಾತಾಡಿಕೊಂಡು ಮನೆ ಕೆಲಸದ ಬಗ್ಗೆ ನವೀನ್ ಏನೋ ಹೇಳ್ತಾ ಇದ್ರು, ಅದನ್ನೇ ಬೈಕೊಂಡು ಹಂಗೆ ಹಿಂಗೆ ಅಂತ ಅಂದ್ಕೊಂಡು ತುಂಬ ಸ್ಟ್ರೆಸ್ ಇರುತ್ತಲ್ಲ ಈ ಟೈಮಲ್ಲಿ ಕೆಲಸ ಅಂತ ಅಂದರೆ. ಸೊ ಅದೇ ವಿಷಯವಾಗಿ ಹೇಳ್ತಾಯಿದ್ರು, ನಾನು ಸ್ವಲ್ಪ ತಾಳ್ಮೆಯಿಂದ ಇರಿ, ಅದೇನಾಗಬೇಕು ಅದಾಗುತ್ತೆ ಅಂತ ಹೇಳ್ತಾ ಇದ್ದೆ. ಈಗ ನಾವು ರಿಜಿಸ್ಟ್ರ್ ಆಫೀಸ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ತುಂಬಾ ಜನ ಇವತ್ತು ಹಬ್ಬನ ಸೆಲೆಬ್ರೇಟ್ ಮಾಡಿದ್ದಾರೆ. ದೇವರಿಗೆ ಪೂಜೆ ಮಾಡಿ ಪ್ರಸಾದ ಹಂಚೋದು ಈ ಥರ ಎಲ್ಲ ಎಲ್ಲ ಕಡೆ ಇದೇ ಥರ ಮಾಡಿದ್ದಾರೆ. ಖುಷಿ ಆಗ್ತಾಯಿತ್ತು ಏನೋ ನೋಡಿ. ಸೊ ಫೈನಲಿ ನಾವು ರಿಜಿಸ್ಟ್ರ್ ಆಫೀಸ್ ಹತ್ರ ಬಂದ್ವಿ. ಯಾರು ಪ್ರಾಪರ್ಟಿ ತೊಗೋತಾ ಇರೋದು ಏನು ಅಂತಂದರೆ, ಹೌದು, ಶಿವು ಸೈಟ್ ತೊಗೋತಿದ್ದಾನೆ. ಒಂದು ಇವತ್ತು ರಿಜಿಸ್ಟ್ರೇಷನ್ ಇತ್ತು, ಅದೇ ವಿಷಯವಾಗಿ ಬಂದಿದ್ವಿ. ನಾನು ವೆಯ್ಟ್ ಮಾಡ್ತಾಯಿದ್ದೆ. ಸೊ ಅವ್ರು ನಮಗೆ ಸ್ಲಾಟ್ ಕೊಟ್ಟಿರ್ತಾರಲ್ವ, ಕರೆಕ್ಟ್ ಅದೇ ಟೈಮ್ಗೆ ನಾವು ಹೋಗಿದ್ರಿಂದ ಬೇಗನೆ ಆಯಿತು. ನಾನು ಎಲ್ಲಿ ಇನ್ನೂ ಕಾಯಿಸ್ತಾರೋ ಏನೋ ಅಂತ ಅಂದ್ಕೊಂಡಿದ್ದೆ. ನೋಡಿ, ಆಷಾಢ ಅದು ಇದು ಅಂತ ಹೇಳ್ತಾರೆ, ಬಟ್ ಆಷಾಢದಲ್ಲೇ ತುಂಬ ಒಳ್ಳೆಯದು ಏನೇ ತೊಗೊಳೋದಕ್ಕೂ ಕೂಡ. ಸೊ ಫೈನಲಿ ರಿಜಿಸ್ಟ್ರೇಷನ್ ಎಲ್ಲ ಆಯಿತು. ಅದಕ್ಕೆ ಹೋಗು ಸ್ವೀಟ್ ತೊಗೊಂಡು ಬಾ ಅಂತ ಹೇಳಿದೆ. ಅದಕ್ಕೆ ಅವನು ಇಲ್ಲೇ ಆನ್ the way ಹೋಗ್ತಾ ಇದ್ವಲ್ಲ, ನಂದಿನಿ ಬೇಕರಿಯಲ್ಲಿ ಸ್ವೀಟ್ಸ್ ತೊಗೊಂಡು ಬರೋದಕ್ಕೆ ಅಂತ ಹೋಗಿದ್ದಾನೆ. ನಮಗೆ ಸ್ವೀಟ್ಸ್ ಚಂಪಾಕಲಿ, ಸ್ಯಾಂಡ್ವಿಚು ಈ ಥರ ತುಂಬಾ ಇಷ್ಟ ಆಗುತ್ತೆ. ಸೊ ಅದನ್ನೇ ಏನಾದರೂ ತೊಗೊಬಾ ಅಂತ ಹೇಳಿದ್ದೆ. ನೋಡಬೇಕು ಅವನು ಯಾವ ಸ್ವೀಟ್ ತೊಗೊಬಂದಿದ್ದಾನೆ ಏನು ಅಂತ ಅಂದ್ಬಿಟ್ಟು. ಈಗ ನಾವು ಮನೆ ಕಡೆಗೆ ಅಂತ ಹೋಗ್ತಾ ಇದ್ವಿ. ನಾವು ಮೂರು ಜನ ಹೊಸ ಮನೆ ಹತ್ರ ಹೋಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಈಗ ಇಲ್ಲಿ ಪಾರ್ಕಿಂಗ್ ಟೈಲ್ಸ್ ಹಾಕೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ನೋಡ್ತಾ ಇದ್ದೆ ಒಳಗಡೆ ಹೋಗ್ಬೋದಾ ಏನು ಅಂತ, ಯಾಕಂದರೆ ಒಳಗಡೆ ಕಾಲಿಡೋದಕ್ಕೆ ಜಾಗ ಎಲ್ಲ ಅಷ್ಟು ಬ್ಯುಸಿ ಇದ್ದಾರೆ ಅಲ್ಲಿ. ಈಗ ಇಂಟೀರಿಯರ್ ವರ್ಕ್ ಸ್ಟಾರ್ಟ್ ಆಗಿದೆ ಅಲ್ವಾ, ಆ ಕೆಲಸವಾಗಿ ಜಾಸ್ತಿ ಎಲ್ಲ ಕೆಲಸ ಮಾಡ್ಕೋತಾ ಇದ್ದಾರೆ. ಹೊರ್ಗಡೆಯಿಂದನೇ ನೋಡ್ತಾ ಇದ್ದೆ ನಾನು. ಈಗ ಪಾರ್ಕಿಂಗ್ ಟೈಲ್ಸ್ ಹಾಕ್ಬಿಡ್ತೀವಿ ಅಂತ ಅವರೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನಾನು ಒಳಗಡೆ ಹೋಗೋಣ ನೋಡೋಣ ಏನು ಕೆಲಸ ಆಗಿದೆ ಏನು, ಮತ್ತು ವಿಂಡೋಸು ಡೋರ್ಸ್ ಎಲ್ಲ ಫಿಟ್ ಮಾಡ್ತಾಯಿದ್ರು. ಇನ್ನು ಅದಕ್ಕೆ ಬೇಕಾಗಿರೋಂಥ ಪಾಲಿಷಿಂಗ್ ಕೆಲಸ ಏನಿದೆ ಡೋರ್ಸ್ಗೆ ವಿಂಡೋಸ್ಗೆ ಅದು ಕೂಡ ಆಗ್ತಾಯಿತ್ತು. ನವೀನ್ ಹೇಳ್ತಾಯಿದ್ರು ಇಷ್ಟೆಲ್ಲ ಕೆಲಸಗಳು ಒಳಗಡೆ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಇನ್ನು ಸ್ಟೇರ್ ಕೇಸ್ ಹತ್ರ ಅದು ಸ್ಕರ್ಟಿಂಗ್ಸ್ ಎಲ್ಲ ಏನು ಹಾಕೋದಿತ್ತು ರಿಮೈನಿಂಗ್ ಸಣ್ಣ ಪುಟ್ಟ ಕೆಲಸಗಳು, ಆ ಕೆಲಸಗಳನ್ನು ಕೂಡ ಮಾಡ್ತಾಯಿದ್ರು. ಸೊ ಈಗ ನೀವು ನೋಡ್ತಾ ಇರ್ಬೋದು ಇಂಟೀರಿಯರ್ ವರ್ಕು ಮತ್ತು ಮೇನ್ ಡೋರ್ ಇದೆಲ್ಲ ಆಗಿದೆ. ಪಾಲಿಷಿಂಗ್ ಎಲ್ಲ ಮೇಲ್ಗಡೆ ನಡೀತಾ ಇದೆ. ಪಾಲಿಷಿಂಗ್ ಕೆಲಸನೂ ಕೂಡ ಕೆಲವೊಂದು ಮೇಲ್ಗಡೆ ನಡೀತಾ ಇದೆ. ಇನ್ನೂ ಸುಮಾರು ಕೆಲಸಗಳಿದೆ, ಎಲ್ಲವೂ ಕೂಡ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಈಗ ನೀವು ನೋಡ್ತಾ ಇದ್ದೀರಲ್ಲ ಇಂಟೀರಿಯರ್ ವರ್ಕ್ಗೆ ಬೇಕಾಗಿರೋವಂಥದ್ದು ಏನೇನು ಅವ್ರು ರೆಡಿ ಮಾಡ್ಕೊಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಸುಮಾರು ಒಂದಷ್ಟು ಕೆಲಸ ಫಾಸ್ಟಾಗಿ ಮುಗಿಸಿದ್ದಾರೆ ಅವರು. ಸ್ಟೇ ಇದ್ದು ಮಾಡ್ತಾ ಇರೋವಂಥದ್ದು ತುಂಬ ಫಾಸ್ಟಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಕೆಲಸನೂ ಕೂಡ. ಇಲ್ಲಿ ಇನ್ನೇನು ನಮಗೆ ಫ್ಲೋರಿಂಗ್ದೆಲ್ಲ ಆಲ್ಮೋಸ್ಟ್ ಡನ್ ಅಂತಲೇ ಹೇಳ್ಬೋದು. ಅದು ಸ್ಕರ್ಟಿಂಗ್ಸ್ ಒಂದು ಹಾಕ್ತಾ ಇದ್ದಾರೆ. ಇನ್ನು ನೋಡಿ ನನಗೆ ಖುಷಿಯಾಯಿತು. ಆಲ್ಮೋಸ್ಟ್ ಇಂಟೀರಿಯರು ಸಣ್ಣ ಪುಟ್ಟ ಕೆಲಸಗಳು ಆಗಿದೆ ಅವರಲ್ಲಿ. ಪೂಜಾ ರೂಮ್ಗೆ ಮಾಡ್ಕೊಳ್ಳೋದಿರ್ಬೋದು, ಇಲ್ಲಿ ಪಿ ಒ ಪಿ ಎಲ್ಲ ಆಗಿತ್ತು ಡೈನಿಂಗ್ ಹಾಲಲ್ಲಿ, ಅದಕ್ಕೆ ಬೇಕಾಗಿರೋವಂಥದ್ದನ್ನು ಮಾಡ್ಕೊಳ್ಳೋದಿರ್ಬೋದು. ಸೊ ಸುಮಾರು ಕೆಲಸಗಳನ್ನ ಮಾಡ್ತಾಯಿದ್ದಾರೆ ನೋಡಿ. ಇಲ್ಲಿ ಪೂಜಾ ರೂಮ್ ಆಪೋಸಿಟಲ್ಲಿ ಒಂದು ವಾಶ್ ಬೇಷನ್ ಬರುತ್ತೆ ಈ ಕಡೆ ಸೈಡ್ ಆದಂಗೆ, ಅಲ್ಲೂ ಕೂಡ ಎಲ್ಲ ಚೆನ್ನಾಗಿ ಮಾಡ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು. ಖುಷಿ ಆಯಿತು ಆ ಕೆಲಸ ಎಲ್ಲ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು. ಇನ್ನು ಇಲ್ಲಿ ವಿಂಡೋಸ್ಗೆ ಗ್ಲಾಸ್ ಎಲ್ಲ ಫಿಟ್ ಮಾಡಿ ಪ್ರತಿಯೊಂದನ್ನು ಕೂಡ ಇಟ್ಟಿದ್ದಾರೆ, ಅದನ್ನು ಫಿಟ್ ಮಾಡೋದಷ್ಟೇ ಬಾಕಿ ಇರುವಂಥದ್ದು. ಇನ್ನು ಪಾಲಿಷಿಂಗ್ ಅವ್ರು ಬಂದು ಪಾಲಿಷಿಂಗ್ ಕೆಲಸ ಕೂಡ ಮುಗಿಸ್ತಾ ಇದ್ದಾರಂತೆ. ನಾನು ಮೇಲ್ಗಡೆ ಹೋಗಲಿಲ್ಲ, ಅಲ್ಲಿ ಸುಮ್ಮನೆ ಅಲ್ಲೆಲ್ಲ ರೆಡಿ ಮಾಡ್ತಾಯಿದ್ರಲ್ಲ, ರಿಸ್ಕ್ ಆಗುತ್ತೆ ನಾನು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು. ಒಂದಷ್ಟು ಕೆಲಸಗಳೇನೋ ಆಗ್ತಾಯಿದೆ. ನಾವು ಇನ್ನೂ ರಿಮೈನಿಂಗ್ ಕೆಲಸ ಗೃಹ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಏನಿದೆ, ಇನ್ವಿಟೇಷನ್ ಕಾರ್ಡ್ಸ್ ಸೆಲೆಕ್ಷನ್ಗೆ ಹೋಗಬೇಕು, ಮತ್ತು ಅದು ಪ್ರಿಂಟಿಂಗಿಗೆ ಕೊಡಬೇಕು, ಅದೆಲ್ಲ ನಮಗೆ ಟೈಮ್ ಇದೆ. ಸೊ ಆ ಟೈಮ್ಗೆ ಈಗ ಇವತ್ತು ನಾಳೆ ಹೋಗಿ ಅದನ್ನು ಕೂಡ ಸೆಲೆಕ್ಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ.
ಈಗ ಮನೆಗೆ ಬಂದ್ವಿ. ಚಂಪಕಲಿ ತೊಗೊಂಡು ಬಂದಿದ್ದೆ. ನಾನು ಬಾಕ್ಸ್ ಓಪನ್ ಮಾಡಿ ನೋಡಿದೆ. ನಮ್ಗೆ ಚಂಪಕಲಿ ಅಂದರೆ ಎಲ್ರಿಗೂ ಇಷ್ಟ, ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಸೊ ಆ ಸ್ವೀಟ್ನೇ ತೊಗೊಬಂದಿದ್ದ. ಜೊತೆಗೆ ಅಕ್ಕ ಬಾವ ಕೂಡ ಬಂದಿದ್ದರು. ಅವ್ರದ್ದು ವಿಡಿಯೋ ಕ್ಯಾಸೆಟ್ ಇಲ್ಲಿ ನಾನೇ ಕುತ್ಕೊಂಡಿರೋದು, ಪ್ಯಾಂಟು ಶರ್ಟ್ ಹಾಕ್ಕೊಂಡಿದ್ದೆ ನೈಟು. ಆಮೇಲೆ ನೀವು ನೋಡ್ತಿರ್ಬೋದು, ಇವರು ನಮ್ಮ ಡ್ಯಾಡಿ. ಇದು ಹದಿನೆಂಟು ವರ್ಷದ ಹಿಂದಿನ ವಿಡಿಯೋ. ನಾವು ಆ್ಯಕ್ಚುಲಿ ಅವಳು ಪೆನ್ಡ್ರೈವ್ ಹಾಕ್ಸಿದ ರೀಸನ್ ಏನು ಅಂತಂದರೆ, ನಮ್ಮ ಡ್ಯಾಡಿ ಸುಮಾರು ಕಡೆ ಇದ್ದರು ಆ ವಿಡಿಯೋದಲ್ಲಿ. ಸೊ ಅವ್ರನ್ನ ಮತ್ತೆ ನಾವು ನೋಡ್ಬೋದಲ್ಲ ಅನ್ನೋ ಉದ್ದೇಶಕ್ಕೇ ನೋಡಿ ಆ ಬ್ಯಾಗ್ ಬಿಡ್ತಾ ಇರಲಿಲ್ಲ ಮದುವೆ ಟೈಮಲ್ಲಿ. ತಂದೆ ಅಂದರೆ ಎಷ್ಟು ಜವಾಬ್ದಾರಿ ಇರುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರನೇ ಅವಳು ಪೆನ್ಡ್ರೈವ್ಗೆ ಹಾಕ್ಸಿದ್ದು, ನಮ್ಮ ಡ್ಯಾಡಿನ ಮತ್ತೆ ನೋಡ್ಬೋದು ನಾವು ಅಂತ ಅಂದ್ಬಿಟ್ಟು. ತುಂಬ ಖುಷಿ ಆಗ್ತಾಯಿತ್ತು. ನಮ್ಮ ಡ್ಯಾಡಿ ಎಲ್ಲೆಲ್ಲಿ ಇರ್ತಾರೋ ಅಲ್ಲೆಲ್ಲ ವಿಡಿಯೋ ಮಾಡ್ಕೊತಾ ಇದ್ವಿ. ನೋಡೋದಕ್ಕೆ ಏನೋ ಒಂಥರ ಸಮಾಧಾನ, ಅವ್ರು ಇಲ್ಲೇ ಇದ್ದಾರೆ ಏನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನಮಗೆ. ಎಷ್ಟು ಹೆಂಗಿದ್ದಾರೆ ನೋಡಿ ಹದಿನೆಂಟು ವರ್ಷದ ಹಿಂದೆ. ಇದು ನೋಡಿ ಶಿವು ನೋಡಿ, ಅದು ಹಾರ ಇಟ್ಕೊಂಡಿದ್ದಾನೆ, ಎಷ್ಟೇ ಎಷ್ಟು ಉದ್ದ ಇದ್ದಾನೆ. ಹುಡುಗ ಚೌಟ್ರಿಗೆ ಬರ್ತಾರಲ್ಲ ಆ ವಿಡಿಯೋ ಇದು, ನೈಟ್ ಚೌಟ್ರಿಗೆ ಬರ್ತಾರಲ್ಲ. ಸೊ ನಾನೀಗ ಕಾಲು ತೊಳೆಯೋದಕ್ಕೆ ಅಂತ ಚೊಂಬಿಟ್ಕೊಂಡು ನಿಂತಿದ್ದೀನಿ ನೋಡಿ. ನನ್ನ ಕಸಿನ್ ಅವಳು ಆರತಿ ಮಾಡಿದ್ಲು, ನಾವು ಒಟ್ಟಿಗೆ ಇರ್ತಾಯಿದ್ವಿ ಅವಾಗ ಎಲ್ರೂ. ಈಗ ನಾನು ಕಾಲು ತೊಳೆಯೋಣ ಅಂತ ಅಂದ್ಬಿಟ್ಟು ಕಾಲು ತೊಳೆಯೋದಕ್ಕೆ ಚೊಂಬಿಟ್ಕೊಂಡು ನಿಂತಿದ್ದೀನಿ. ಆವಾಗ ಎಷ್ಟು ಹದಿನೆಂಟು ವರ್ಷದ ಹಿಂದೆ ನಾನಾಗೇನೊಂದು ಫಿಫ್ತ್ ಸ್ಟ್ಯಾಂಡರ್ಡೋ ಏನೋ ಅನಿಸುತ್ತೆ ನೋಡಿ. ನನ್ನ ಕೂದಲು ಆಗ್ಲಿಂದನೂ ಸ್ಟ್ರೇಟು. ಖುಷಿ ಆಗ್ತಾಯಿತ್ತು ನನಗೆ ಅದು ನೋಡಿಬಿಟ್ಟು. ಈಗ ದಕ್ಷಿ ಇದು ಆರತಿ ಮಾಡಿದ್ವಲ್ಲ, ಎಷ್ಟು ಕೊಡ್ತಾರೆ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ವಿ. ಅದು ನೋಡ್ಕೊಂಡು ಇಬ್ಬರು ಶೇರಿಂಗ್ ಅದರಲ್ಲಿ ನಾನು ಮತ್ತು ನನ್ನ ಕಸಿನ್ ಇಬ್ಬರು ಶೇರ್ ಮಾಡ್ಕೊಳ್ಳೋದು, ಯಾವುದೇ ಬಂದರೂ ಇಬ್ಬರು ಶೇರ್ ಮಾಡ್ಕೊಳ್ಳೋದಾಯ್ತಾ ಅಂತ ಮಾತಾಡ್ಕೊಂಡಿದ್ವಿ. ಸೊ ನಮ್ಮ ಅಕ್ಕ ನೋಡಿ ವಿತೌಟ್ ಮೇಕಪ್ಪು, ಒಂದು ಲಿಪ್ಸ್ಟಿಕ್ಕು ಕೂಡ ಹಾಕಿಲ್ಲ, ಒಂದು ಕಾಜಲ್ ಹಾಕಿಲ್ಲ, ಮಾಮೂಲಿ ಒಂದೇನೋ ಒಂದು ಫೇರ್ ಆ್ಯಂಡ್ ಲವ್ಲಿನೋ ಏನೋ ಹಾಕ್ಬಿಟ್ಟು ಹಂಗೆ ರೆಡಿ ಮಾಡಿರೋದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಹೀಗೆ ಎಲ್ಲರೂ ಕುತ್ಕೊಂಡು ನೋಡಬೇಕಾದ್ರೆ ಏನೋ ಒಂಥರ ಚೆನ್ನಾಗಿರುತ್ತಲ್ವ. ಅದರಲ್ಲೂ ನಮ್ಮ ಡ್ಯಾಡಿದು ಏನಾದರೂ ವೀಡಿಯೋ ಬಂದುಬಿಟ್ರಂತೂ ನಾವು ಮತ್ತೆ ಪಾಸ್ ಮಾಡಿಕೊಂಡು ಹಿಂದೆ ಓಡಿಸ್ಕೊಂಡು ಹಂಗೆಲ್ಲ ನೋಡ್ತಾ ಇದ್ವಿ. ಖುಷಿ ಆಯ್ತಾಯಿತ್ತು ಅದನ್ನೆಲ್ಲ ನೋಡಿ. ನಮ್ಮ ಡ್ಯಾಡಿ ನೋಡಿ. ಸೊ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ನಾನು ವೀಡಿಯೋ ಹಾಕಿದ್ದೆ, ಸೇಮು ಶಿವು ನಿಮ್ಮ ಡ್ಯಾಡಿ ಥರನೇ ಇರೋದು ಅಂತ ಹೇಳ್ತಾ ಇದ್ರಿ. ಹೌದು, ಹಾಗೆ ಅನಿಸುತ್ತೆ ನಮಗೂ ಕೂಡ. ಅದನ್ನೆಲ್ಲ ನೋಡ್ಕೊಂಡು ಆಮೇಲೆ ಅದ್ರ ಹಿಂದಿನ ದಿನ ನೈಟ್ ಚೌಟ್ರಿಗೆ ಹೋಗಿದ್ವಲ್ಲ, ಅವತ್ತು ಹಿಂದಿನ ದಿನವೇ ನಮ್ಮ ಮಮ್ಮಿ ಡ್ಯಾಡಿದು ಆ್ಯನಿವರ್ಸರಿ ಇತ್ತು. ಅದಕ್ಕೆ ನನ್ನ ಕಸಿನ್ಸ್ ಎಲ್ಲ ಸೇರ್ಕೊಂಡು, ನಾವಂತೂ ಚಿಕ್ಕವರು ಆಗ, ನನ್ನ ಕಸಿನ್ಸ್ ಎಲ್ಲ ಸೇರ್ಕೊಂಡು ಅವ್ರಿಗೆ ರಿಂಗ್ ಎಕ್ಸ್ಚೇಂಜ್ ಮಾಡ್ಸೋಣ, ಹಾರ ಎಕ್ಸ್ಚೇಂಜ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಮದುವೆ ಹಿಂದಿನ ದಿನ, ನಮ್ಮ ಅಕ್ಕನ ಮದುವೆ ಏಪ್ರಿಲ್ ಟ್ವೆಂಟಿ ಫೋರ್ತು, ಇವ್ರದ್ದು ಟ್ವೆಂಟಿ ತರ್ಡ್ ಇತ್ತು. ಸೊ ನೈಟು ಹಿಂಗೆ ಹಾರ ಎಕ್ಸ್ಚೇಂಜ್ ಮಾಡ್ಸೋಣ ಅಂದ್ಕೊಂಡು ನಮ್ಮಮ್ಮ ಫುಲ್ ನಾಚ್ಕೋತವ್ರೆ. ನಮ್ಮ ಡ್ಯಾಡಿಗೂ ನಾಚಿಕೆ ಆಗ್ತಾಯಿದೆ, ಬಟ್ ಅವರು ಕಂಟ್ರೋಲ್ ಮಾಡ್ಕೋತಾರೆ. ಅಷ್ಟು ಈಸಿಯಾಗಿ ನಗು ಬರಲ್ಲ ಅವರಿಗೆ, ಸ್ಟ್ರಿಕ್ಟು ಪೊಲೀಸ್ ಅಲ್ವಾ ಮೊದಲೇ, ಸ್ವಲ್ಪ ಸ್ಟ್ರಿಕ್ಟಾಗಿರ್ತಾರೆ ಯಾವಾಗ್ಲೂ. ಸೊ ಇಲ್ಲಿ ಹಾರ ಎಕ್ಸ್ಚೇಂಜ್ ಮಾಡಿಸ್ತಾ ಇದ್ದಾರೆ. ಖುಷಿ ಅವರಿಬ್ರಿಗೂ ಒಂಥರ ಖುಷಿ ಅನ್ನೋದಕ್ಕಿಂತ ನಾಚಿಕೆ ಆಗ್ತಾಯಿತ್ತು ಅವರಿಬ್ರಿಗೂ. ನಮ್ಮಮ್ಮ ಅಂತೂ ಫುಲ್ಲು ನಾಚ್ಕೊತವ್ರೆ. ಆದ್ರೂ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ನನ್ನ ಕಸಿನ್ಸ್ ಎಲ್ಲ ಸೇರಿಕೊಂಡು, ನನ್ನ ಕಸಿನ್ಸ್ ಬ್ರದರ್ ಇದ್ದಾರಲ್ಲ ಅವರೆಲ್ಲ ಸೇರಿಕೊಂಡು ಹಾರ ಎಕ್ಸ್ಚೇಂಜ್ ಮಾಡಿಸ್ತಾ ಇರೋದು. ಚೆನ್ನಾಗಿತ್ತು. ಅವತ್ತು ನಾನು ನಿಂತ್ಕೊಂಡು ನೋಡಿದ್ದೀನಿ.
ಒಂಥರ ಖುಷಿ ಆಗ್ತೈತಿ. ಈಗ ವೀಡಿಯೋಲಿ ನೋಡೋಕ್ಕಂತೂ ತುಂಬ ಖುಷಿ ಆಗ್ತೈತೆ. ನೋಡಿ ನಮ್ಮಮ್ಮ ಎಷ್ಟು ಖುಷಿಯಾಗಿದ್ದಾರೆ. ಸೊ ಈಗ ಒಂಥರ ಸೈಲೆಂಟ್ ಆಗಿಬಿಟ್ಟಿದ್ದಾರೆ ಡ್ಯಾಡಿ ತೀರ್ಕೊಂಡ್ಮೇಲಂತೂ. ಪಾಪ ಏನೇ ಆಗಲಿ, ನಮ್ಮನ್ನು ಜೀವನದಲ್ಲಿ ತುಂಬ ಒಬ್ಬರು ಮಗಳಾಗಿ ನಮಗೆ ಅಷ್ಟು ಸಂಕಟ ಆಗುತ್ತೆ ಅವರಿಲ್ಲ ಅಂತ ಅಂದಾಗ. ಇನ್ನು ಗಂಡ ಅಂದರೆ ಅವರೇ ಪ್ರಪಂಚ ಆಗಿರ್ತಾರೆ, ಅವರಿಗೆ ಎಲ್ಲವೂ ಅವರೇ ಆಗಿರ್ತಾರೆ. ಅಂಥದ್ರಲ್ಲಿ ಅವರೇ ಜೊತೆ ಇಲ್ಲ ಅಂದಾಗ ಎಷ್ಟು ಬೇಜಾರಾಗುತ್ತಲ್ವ. ಏನೋ ನಮ್ಮನ್ನು ನೋಡ್ಕೊಂಡು ನಮ್ಮಮ್ಮ ಖುಷಿಯಾಗಿದ್ದಾರೆ ಅಷ್ಟೇ. ಸೊ ತುಂಬ ಮಿಸ್ ಮಾಡ್ಕೋತಾ ಇದ್ವಿ ನಮ್ಮ ಡ್ಯಾಡಿನ. ಸೊ ವಿಡಿಯೋ ಪೂರ್ತಿ ನೋಡಿದ್ವಿ. ಅದೆಲ್ಲ ಆದಮೇಲೆ ನಾನು ಹಾಸ್ಪಿಟಲ್ಗೆ ಚೆಕಪ್ಗೆ ಹೋಗಬೇಕಿತ್ತು ಅಂತ ಹೇಳಿದ್ನಲ್ಲ, ನವೀನಂತೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದರು ಅವರು. ಮನೆ ಹೊಸ ಮನೆ ಕಡೆಯಿಂದ ಬರೋದಕ್ಕೆ ಆಗ್ತಿಲ್ಲ, ಅಷ್ಟು ಬ್ಯುಸಿ. ನಾನು ಶಿವು ಕಾಲ್ ಮಾಡಿದ್ದೆ, ಅವನು ಹೊರಗೆ ಹೋಗಿದ್ದ. ಅವನಿಗೆ ಕಾಲ್ ಮಾಡಿದ್ದೆ, ಈ ಥರ ಹಾಸ್ಪಿಟ್ಲಿಗೆ ಹೋಗೋಣ ಬಾ ಬೇಗ ಅಂತ. ಅದಕ್ಕೆ ಸರಿ ಬರ್ತೀನಿ ರೆಡಿಯಾಗಿರು ಅಂತ ಅಂದ. ಅವನಿಗೇನೆ ವೆಯ್ಟ್ ಮಾಡ್ತಾಯಿದ್ವಿ. ಈಗ ಅವನು ಬಂದ, ಅಥರ್ವ ಅಳ್ತಾ ಇದ್ದಾನೆ.
ಸುಮ್ ಸುಮ್ನೆ ಯಾಕೆ ಅಳ್ತೀಯ ಅಥರ್ವ? ಇರು ಇರು, ಹೋಗ್ಬಿಡ ಇರು. ಅಲ್ವ ಏ ಇರೋ ಒಂದ್ ನಿಮಿಷ, ಬಾ ಈ ಕಡೆ ಬಾ, ಬಾ ಇಲ್ಲಿ ಬಾ ಇಲ್ಲಿ. ಓ ಅಣ್ಣನ ಕಾರ್ ಸರ್ವಿಸ್ ಆಗಿದೆಯಾ ಇವತ್ತು? ಅಲ್ಲಿ ಎಲ್ಲದಕ್ಕೂ ಕುಯ್ಯ ಕುಯ್ಯ ಅಂತಾನೆ ಎದ್ದೇಳು ಒಂದ್ ನಿಮಿಷ ಅಥರ್ವ.
ನಾವೀಗ ಹಾಸ್ಪಿಟಲ್ ಹತ್ರ ಬಂದ್ವಿ. ನಾನು ರೆಗ್ಯುಲರಾಗಿ ತೋರಿಸ್ತೀನಲ್ಲ ನಿರ್ಮಲಾ ಹಾಸ್ಪಿಟಲಲ್ಲಿ ನಿರ್ಮಲಾ ಮೇಡಮ್ನ ನಾನು ಕನ್ಸಲ್ಟ್ ಮಾಡೋವಂಥದ್ದು. ಸೊ ಇಲ್ಲಿ ಕನ್ಸಲ್ಟೇಷನ್ ಫೀಸ್ ಪೇ ಮಾಡಿ ಹೋಗೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಮೇಡಮ್ ಇದ್ದಾರೆ. ಹಾಗೆ ಅಥರ್ವನ್ಗೂ ಕೂಡ ತೋರಿಸ್ಬೇಕು ಅಂತ ಹೇಳಿದ್ನಲ್ಲ, ಅವನಿಗೆ ಡಾಕ್ಟರ್ ಕೃಷ್ಣಕುಮಾರ್ ಸರ್ ಹತ್ರನೇ ಅವನಿಗೆ ಅಡ್ಜಸ್ಟ್ ಆಗೋದು. ಬಟ್ ಅವರೇನೋ ಇನ್ನೂ ಟೂ ತ್ರೀ ಡೇಸ್ ಇಲ್ಲ, ಮಂಡೇವರೆಗೂ ಇಲ್ಲ ಅಂತ ಹೇಳಿದ್ರು. ಇವ್ನಿಗೆ ಬೇರೆ ಡಾಕ್ಟ್ರು ಅಡ್ಜಸ್ಟ್ ಆಗಲ್ಲ. ಸೊ ನೋಡೋಣ, ಸಿರಪ್ ಎಲ್ಲ ಇದೆಯಲ್ಲ ಅವ್ರು ಕೊಟ್ಟಿದ್ದೆ ಲಾಸ್ಟ್ ಪ್ರಿಸ್ಕ್ರಿಪ್ಷನು, ಅದನ್ನೇ ಹಾಕ್ತಾರಣ ಅಂತ ಅಂದ್ಕೊಂಡು ನಾನು ಚೆಕಪ್ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೋದ್ವಿ.
ಸೊ ಫ್ರೆಂಡ್ಸ್, ಈಗ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದಾಯಿತು, ಚೆಕಪ್ ಎಲ್ಲ ಮಾಡಿಸ್ದೆ. ಈಗ ನಾನು ಫ್ರೂಟ್ಸ್ ತಿಂತಾ ಇದ್ದೀನಿ. ಯಾಕೋ ಊಟ ಮಾಡಬೇಕಂತ ಅನಿಸ್ತಿಲ್ಲ ನನಗೆ. ಏನೋ ಸ್ವಲ್ಪ ತಿಂದರೂ ಕೂಡ ಹೆವಿ ಅಂತ, ಭಾರ ಹೊಟ್ಟೆ ಫುಲ್ ಅಂತ ಅನ್ಸ್ಬಿಡ್ತು. ಏನು ಮಗ್ನೆ ಆ ಖಾರ ಏನಕ್ಕೆ ನಿನಗೆ? ಆ ಉಪ್ಸಾರಿಗೆ ನಮ್ಮಮ್ಮ ಖಾರ ಮಾಡಿದರೆ ಖಾರ ಕೊಡಿ, ಸ್ಪೂನಲ್ಲಿ ಹಾಕ್ತೀನಿ ಅಂದ್ಕೊಂಡು. ಹ್ಞೂ ಇನ್ನು ಡಾಕ್ಟರ್ ಹಾರ್ಟ್ ಬೀಟನ್ನು ಚೆಕ್ ಮಾಡಿದ್ರು, ತುಂಬ ಬೇಗ ಕೇಳಿಸ್ತು, ಚೆನ್ನಾಗಿದೆ ಅಂತ ಹೇಳಿದ್ರು. ಇಷ್ಟು ಬೇಗ ಯೂಶ್ವಲಿ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ಗೊತ್ತಾಯಿತು ಅಂತ ಹೇಳಿದ್ರು. ಅದು ಖುಷಿ ಆಯಿತು. ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಿದೆಯಾ ಅಂತ ಕೇಳಿದ್ರು. ಬಟ್ ನನಗಿನ್ನೂ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಿಲ್ಲ. ಬಟ್ ಅವ್ರು ಹೇಳಿದ್ರು ಇಲ್ಲಿ ಗೊತ್ತಾಯಿತು ನಮಗೆ ಅಂತ. ಇನ್ನು ನೆಕ್ಸ್ಟು ಫಿಫ್ತ್ ಮಂತ್ ಸ್ಕ್ಯಾನ್ ಇರುತ್ತಲ್ಲ, ಫೈವ್ ಮಂತ್ಸಿಗೆ ಮಾಡಿಸೋದು, ಆ ಸ್ಕ್ಯಾನ್ ಮಾಡಿಸ್ಬೇಕು. ಇನ್ನು ಫಿಫ್ಟೀನ್ ಡೇಸ್ ಬಿಟ್ಟು ಬರೋದಕ್ಕೆ ಹೇಳಿದ್ದಾರೆ. ಆಗಸ್ಟ್ ಫಿಫ್ಟೀನ್ತ್ ಆರ್ ಸಿಕ್ಸ್ಟೀನ್ತ್ಗೆ ಬನ್ನಿ ಅಂತ. ಅವತ್ತು ಹೋಗಬೇಕು ಸ್ಕ್ಯಾನ್ ಮಾಡಿಸೋದಕ್ಕೆ.
ಇನ್ನು ನನಗೆ ಕೆಲವೊಂದಷ್ಟು ಡೌಟ್ಸ್ ಇರುತ್ತಲ್ಲ, ಅದು ಇದು ಅಂದರೆ ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಬ್ಯಾಕ್ ಪೇನ್ ಬರೋದು, ನೈಟ್ ಟೈಮ್ ನನಗೆ ನಿದ್ರೆನೇ ಬರಲ್ಲ ಕೆಲವು ಸಲ. ಹ್ಞೂ ಹ್ಞೂ ನೈಟ್ ಟೈಮ್ ಕೆಲವು ಸಲ ನಿದ್ರೆನೇ ಬರಲ್ಲ ನನಗೆ, ಈ ಥರ ಎಲ್ಲ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ನೈಟ್ ಟೈಮ್ ಫೋನ್ ನೋಡೋದನ್ನ ಕಡಿಮೆ ಮಾಡಿ, ನೀವು ಬೇಗ ಊಟ ಮಾಡಿ ಒಂದು ಹತ್ತು ಗಂಟೆಗೆ ಬೆಡ್ಗೆ ಹೋದರೆ ಸ್ವಲ್ಪ ಹೊತ್ತು ಬುಕ್ಸ್ ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ, ಮಗುಗೂ ಕೂಡ ಡೆವಲಪ್ಮೆಂಟಿಗೆ ಒಳ್ಳೆಯದು ಅಂತ ಹೇಳಿದ್ರು. ಸೊ ನಾನು ಹಾಗೆ ಅಂದ್ಕೊಂಡಿದ್ದೀನಿ, ಬುಕ್ಸ್ ಓದೋದಕ್ಕೆ ಶುರು ಮಾಡೋಣ ಅಂತ ಬಂದೆ. ಆ ಥರ ಒಂದು ಪ್ರೆಗ್ನೆನ್ಸಿಲಿ ಸೀಬೆಹಣ್ಣು ಸಿಕ್ಕಾಪಟ್ಟೆ ತಿಂತೆ, ಈಗ ವಾಟರ್ ಮೆಲನ್ ತುಂಬ ಇಷ್ಟ ಆಗುತ್ತೆ.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.